ಅಯೋಧ್ಯೆಯಲ್ಲಿ ಭವ್ಯ ಶ್ರೀರಾಮ ಮಂದಿರ ಉದ್ಘಾಟನೆಗೊಂಡಿದೆ. ಪ್ರಭು ಶ್ರೀರಾಮಚಂದ್ರನ ಪ್ರಾಣಪ್ರತಿಷ್ಠಾ ಕಾರ್ಯಕ್ರಮ ಅಭೂತಪೂರ್ವವಾಗಿ ಸಂಪನ್ನಗೊಂಡಿದೆ. ಈ ನಡುವೆ ಅಯೋಧ್ಯೆಗೆ ಕೆಲವೊಂದು ವಿಶಿಷ್ಟ ಉಡುಗೊರೆಗಳು ಆಗಮಿಸಿದ್ದವು. ಅವುಗಳಲ್ಲಿ ಕೆಲವನ್ನ ನೋಡೋಣ. ಇದು ವಿಶ್ವದ ಅತ್ಯಂತ ದುಬಾರಿ ರಾಮಾಯಣ. ಈ ರಾಮಾಯಣ ಕೃತಿಯನ್ನು ವಿಶಿಷ್ಟವಾಗಿ ರೂಪಿಸಲಾಗಿದ್ದು, ಪುಸ್ತಕ ಮಾರಾಟಗಾರ ಮನೋಜ್ ಸತಿ ಈ ವಿಶೇಷ ಆವೃತ್ತಿಯನ್ನು ಅಯೋಧ್ಯೆಗೆ ತಂದಿದ್ದಾರೆ. ಇದನ್ನು ವಿಶೇಷವಾಗಿ ರಾಮಮಂದಿರ ಉದ್ಘಾಟನೆ ಸಂದರ್ಭಕ್ಕಾಗಿಯೇ ಅಚ್ಚು ಹಾಕಲಾಗಿದೆ. ಅಂದವಾಗಿ ರಚಿಸಲಾದ ಈ ಪುಸ್ತಕದ ವಿನ್ಯಾಸ ರಾಮ ಮಂದಿರದ 3 ಮಹಡಿಗಳನ್ನು ಪ್ರತಿಬಿಂಬಿಸುತ್ತದೆ. ಈ ರಾಮಾಯಣ ಕೃತಿಯ ಹೊರಗಿನ ಪೆಟ್ಟಿಗೆಗೆ ಅಮೆರಿಕನ್ ಅಕ್ರೋಟ್ ಮರವನ್ನು ಬಳಸಲಾಗಿದೆ. ಪುಸ್ತಕ 3 ಭಾಗಗಳಲ್ಲಿದ್ದು, ದೊಡ್ಡ ಪೆಟ್ಟಿಗೆಯ 3 ವಿಭಾಗಗಳಲ್ಲಿ ಇದನ್ನು ಇಡಲಾಗಿದೆ. ಪೆಟ್ಟಿಗೆಯ ಮುಚ್ಚಳ 360 ಡಿಗ್ರಿಗಳಷ್ಟು ತಿರುಗುವಂತಿದ್ದು, ಅದನ್ನು ವ್ಯಾಸಪೀಠದಂತೆ ಪುಸ್ತಕ ಇಟ್ಟು ಓದಲು ಬಳಸುವಂತಿದೆ. ಪುಸ್ತಕದ ಮುಖಪುಟವನ್ನು ಆಮದು ಮಾಡಿಕೊಳ್ಳಲಾದ ವಿಶೇಷ ಬಗೆಯ ಕಾಗದದಿಂದ ರೂಪಿಸಲಾಗಿದೆ. ಮುಖಪುಟ ಹಾಗೂ ಒಳಪುಟಗಳಲ್ಲಿ ಸುಂದರವಾದ ಚಿತ್ರಗಳಿವೆ. ಒಳಪುಟಗಳಿಗೆ ಫ್ರೆಂಚ್ ನಿರ್ಮಾಣದ ಆಮ್ಲಮುಕ್ತ ಪೇಟೆಂಟ್ ಪೇಪರ್ ಅನ್ನು ಬಳಸಲಾಗಿದೆ. ಮುದ್ರಣಕ್ಕೆ ಬಳಸಿರುವ ಶಾಯಿ ಕೂಡ ಜಪಾನ್ ಮೂಲದ್ದು ಹಾಗೂ ಸಾವಯವ. ಆವೃತ್ತಿಯ ಪ್ರತಿಯೊಂದು ಪುಟವು ವಿಭಿನ್ನ ವಿನ್ಯಾಸವನ್ನು ಹೊಂದಿದೆ. ಇದರ ಮೌಲ್ಯ 1.65 ಲಕ್ಷ ರೂಪಾಯಿ. ಈ ಪುಸ್ತಕ 400 ವರ್ಷಗಳವರೆಗೆ ಉಳಿಯುತ್ತದಂತೆ. ಗಿನ್ನೆಸ್ ವಿಶ್ವ ದಾಖಲೆಯನ್ನು ಹೊಂದಿರುವ ಜೈಪುರದ ಶಿಲ್ಪಿ ನವರತ್ನ ಪ್ರಜಾಪತಿಯವರು ವಿಶ್ವದ ಅತ್ಯಂತ ಚಿಕ್ಕದಾದ ರಾಮನ ಪ್ರತಿಮೆಯನ್ನು ಮಾಡಿದ್ದಾರೆ. ಶಿಲ್ಪಿ ನವರತ್ನ ಪ್ರಜಾಪತಿ ಪೆನ್ಸಿಲ್ನ ತುದಿಯಲ್ಲಿ ಶ್ರೀರಾಮನ ಪ್ರತಿಮೆಯನ್ನು ಕೆತ್ತಿದ್ದಾರೆ. ಇದನ್ನು ಅಯೋಧ್ಯೆಯ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಲಾಗುತ್ತದೆ. 1265 ಕೆಜಿ ತೂಕದ ಲಾಡು ಪ್ರಸಾದ ಹೈದರಾಬಾದ್ನಿಂದ ಅಯೋಧ್ಯೆಗೆ ಬಂದಿತ್ತು. ಶ್ರೀರಾಮ್ ಕ್ಯಾಟರಿಂಗ್ ಸರ್ವಿಸಸ್ನ ಎನ್ ನಾಗಭೂಷಣ ರೆಡ್ಡಿ ಈ ಲಾಡನ್ನು ಅರ್ಪಿಸಿದವರು. ಇದನ್ನು 25 ಜನ 3 ದಿನಗಳಲ್ಲಿ ಸಿದ್ಧಪಡಿಸಿದ್ದಾರೆ. ಆಹಾರ ದರ್ಜೆಯ ಪ್ರಮಾಣಪತ್ರ ಹೊಂದಿರುವ ಇದು 1 ತಿಂಗಳು ಬಾಳಿಕೆ ಬರುವಂತಹದ್ದಾಗಿದೆ. 350 ಕೆಜಿ ಹಿಟ್ಟು, 700 ಕೆಜಿ ಸಕ್ಕರೆ, 40 ಕೆಜಿ ಗೋಡಂಬಿ, 35 ಕೆಜಿ ಬಾದಾಮಿ, 40 ಕೆಜಿ ತುಪ್ಪ, 15 ಕೆಜಿ ಖಾದ್ಯ ತೈಲವನ್ನು ಈ ಲಾಡು ತಯಾರಿಸಲು ಬಳಸಲಾಗಿದೆ. ಲಾಡನ್ನು ಇರಿಸುವುದಕ್ಕಾಗಿಯೇ ಹವಾನಿಯಂತ್ರಿತವಾದ ವಿಶಿಷ್ಟ ಗಾಜಿನ ಬಾಕ್ಸ್ ಅನ್ನು ಕೂಡ ಮಾಡಲಾಗಿದೆ. ಉತ್ತರ ಪ್ರದೇಶದ ಅಲಿಗಢ ಜಿಲ್ಲೆಯ ಭಕ್ತರು ಜಗತ್ತಿನ ಅತ್ಯಂತ ದೊಡ್ಡದು ಎನ್ನಲಾಗಿರುವ 400 ಕೆಜಿ ತೂಕದ ಬೀಗವನ್ನು ಅಯೋಧ್ಯೆಗೆ ಅರ್ಪಿಸಿದ್ದಾರೆ. ಬೀಗ ಮತ್ತು ಅದರ ಕೀಲಿಯನ್ನು ಸಿದ್ಧಪಡಿಸಲು ಸುಮಾರು 6 ತಿಂಗಳು ಬೇಕಾಗಿದೆಯಂತೆ. ಅಲಿಗಢದ ನಿವಾಸಿ ದಿವಂಗತ ಸತ್ಯಪ್ರಕಾಶ್ ಶರ್ಮಾ ಮತ್ತು ಅವರ ಪತ್ನಿ ರುಕ್ಮಿಣಿ ಶರ್ಮಾ ಅವರು 2 ವರ್ಷಗಳ ಹಿಂದೆಯೇ ಈ ಬೃಹತ್ ಬೀಗವನ್ನು ತಯಾರಿಸಿದ್ದರು. ಸತ್ಯಪ್ರಕಾಶ್ ಶರ್ಮಾ ನಿಧನಕ್ಕೂ ಮುನ್ನ ಅಯೋಧ್ಯೆಯ ರಾಮ ಮಂದಿರಕ್ಕೆ ಬೀಗವನ್ನು ಉಡುಗೊರೆಯಾಗಿ ನೀಡುವ ಬಯಕೆಯನ್ನು ಹಂಚಿಕೊಂಡಿದ್ದರು. ದೆಹಲಿಯ ಆಭರಣ ಮಳಿಗೆಯ ಮಾಲೀಕರೊಬ್ಬರು 12 ಕೆಜಿ ಬೆಳ್ಳಿಯಿಂದ ರಾಮ ಮಂದಿರದ ಪ್ರತಿಕೃತಿ ನಿರ್ಮಿಸಿದ್ದಾರೆ. ಸುಮಾರು 2.5 ಅಡಿ ಎತ್ತರವಿರುವ ಈ ಪ್ರತಿಕೃತಿಯು ಸಂಪೂರ್ಣವಾಗಿ ಕರಕೌಶಲ್ಯದಿಂದ ಮಾಡಲ್ಪಟ್ಟಿದೆ. 22 ಕ್ಯಾರೆಟ್ ಚಿನ್ನದಿಂದ ಮಾಡಿದ ರಾಮ್ಲಲಾನ ಸಣ್ಣ ವಿಗ್ರಹವನ್ನು ಸಹ ಇದರೊಳಗೆ ಇರಿಸಲಾಗಿದೆ.